ಆನೆ ಬಂತು ಆನೆ, ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ನ್ಯಾಯ, ನೀತಿ, ಧರ್ಮ. ಎಲ್ಲಿದೆ ನ್ಯಾಯ? ಎಲ್ಲಿದೆ ನೀತಿ? ಎಲ್ಲಿದೆ ಧರ್ಮ? ಅನ್ಯಾಯ, ಅನೀತಿ, ಅಧರ್ಮಗಳ ತುಂಬಿ ತುಳುಕಾಡುತ್ತಿರುವ ಈ ಸಮಾಜದಲ್ಲಿ ನಾವೇನಾದ್ರೂ ನ್ಯಾಯ, ನೀತಿ, ಧರ್ಮ ಅಂತ ತಲೆ ಕೆಡಿಸಿಕೊಂಡ್ರೆ ಇದೇ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಲು ಹಚ್ಚುತ್ತಾರೆ ಇದೇ ಜನ. ಈ ಜನಕ್ಕೆ ಬೇಕಾಗಿರುವುದು ನ್ಯಾಯ ಅಲ್ಲ, ನೀತಿ ಅಲ್ಲ, ಧರ್ಮ ಅಲ್ಲ. ಈ ಜನಕ್ಕೆ ಬೇಕಾಗಿರುವುದು ಒಂದೇ ಒಂದು, ಅದು ಹಣ. ಹಣ, ದುಡ್ಡು, ರೊಕ್ಕ. ಈ ಜನರಿಗೆ ಬೇಕಾಗಿರುವುದು ಕೇವಲ ಹಣ ಮಾತ್ರ. Yes. पैसा रे पैसा. इस दुनिया में पैसा बाप बन गया रे, पैसा बाप बन गया. हाँ, इस पैसे के लिए इस दुनिया का जानवर कुछ भी कर सकता है, कुछ भी कर सकता है.
पैसे का नाम सुनेगा तो शरीर का रंग रंग में खून खोलता है, क्योंकि ये पैसा ही वैसा चीज है रे, ये पैसा ही वैसा चीज है। इस पैसे को घसीटो, रूमो, पानी में फेंको, मुट्ठी में रगड़ो, लेकिन ये पैसा कुछ भी नहीं होगा। इस दुनिया में सेकंड हैंड ना होने वाली एक ही एक चीज है, पैसा। ಈ ಹಣಕ್ಕೋಸ್ಕರ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತಾನೆ. ಒಬ್ಬರ ತಲೆನೂ ಕಡಿತಾನೆ, ಒಬ್ಬರ ತಲೆನೂ ಹಿಡಿತಾನೆ. ಈ ಹಣದ ವಾಸನೆ ಮೆಟ್ಟಿಡಿತ ಅಂದ್ರೆ ತಲೆ ತಲೆ ಎಲ್ಲ ತಿರುಗುತ್ತೆ. ಅಷ್ಟೊಂದು ಸುಮಧುರವಾಗಿದೆ ಇದರ ವಾಸನೆ. ಈ ಹಣಕ್ಕಾಗಿ ನಾನು ಮಾಡಿದ ಕೆಲಸಗಳಿಲ್ಲ, ನಾನು ಮಾಡಿದ ಕಾರ್ಯಗಳಿಲ್ಲ. ಇಷ್ಟೆಲ್ಲ ವೇದಾಂತ ಹೇಳಿದ್ನಲ್ಲ ನಿಮ್ಗೆ, ನಾನ್ ಯಾರು ಅಂತ ಗೊತ್ತಾಗ್ಲಿಲ್ಲ ಅಲ್ಲ? ಸರ್ಫರಾಜ್! ನಾನೇ ಸರ್ಫರಾಜ್, ಈ ರಾಜ್ಯದ ಹೋಮ್ ಮಿನಿಸ್ಟರ್ ಆದಿರಾಜನ ಏಕೈಕ ಸುಪುತ್ರ ಈ ಸರ್ಫರಾಜ್. ಇಡೀ ಈ ಕೋಟಿ ಕೋಟಿ ಆಸ್ತಿಗೆ ಒಬ್ಬನೇ ಒಬ್ಬನೇ ವಾರಸುದಾರ ಈ ಸರ್ಫರಾಜ್. ಸರ್ಕಾರದ ಕೆಲಸ ಮಾಡ್ತೇನಂತ ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಖಜಾನೆಯನ್ನೇ ಲೂಟಿ ಮಾಡುತ್ತಿರುವ ಪಾಲನ ಕರ್ತೃ ನನ್ನ ತಂದೆ ಆದ್ರೆ, ನಾನು ಈ ಸಮಾಜದ ಯುವ ಪೀಳಿಗೆಗೆ ಡ್ರಗ್ಸ್, ಅಫೀಮು, ಸರಾಯಿಗಳಂತಹ ದುಶ್ಚಟಗಳ ವ್ಯಸನಗಳನ್ನಾಗಿ ಮಾಡಿ, ಅದರಿಂದ ಕೋಟಿ ಕೋಟಿ ಹಣ ಸಂಪಾದಿಸಿ ದುಶ್ಚಟಕ್ಕೆ ದಾಸರನ್ನಾಗಿ ಮಾಡುವ ಲಯಕರ್ತ ಈ ಸರ್ಫರಾಜ್. Yes. ನನ್ನ ಡ್ಯಾಡಿ ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಅಂದ ಮೇಲೆ ಈ ರಾಜ್ಯದ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಕೈಯಲ್ಲಿ ಗಡ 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 ಗಡಾನೆ ತಿರುಗುತ್ತೆ. ಅಂತಲಿರುವಾಗ ನಮ್ಮನ್ನ ತಡೆ ಹಿಡಿಯಲು ಯಾವ ಅಧಿಕಾರಿಗಳು ಬಂದು ಸಾಧ್ಯನೇ ಇಲ್ಲ. ಒಂದು ವೇಳೆ ಅಂತ ದಕ್ಷ ಅಧಿಕಾರಿಗಳು ಏನಾದ್ರೂ ಈ ನೆಲದಲ್ಲಿ ಹುಟ್ಟಿ ಬಂದ್ರೆ ಅವರಿಗೆ ಈ ನೆಲದಲ್ಲಿ ನೆಲೆನೇ ಇಲ್ಲ. ಯಾಕೆ ಅಂದ್ರೆ ಈ ಸರ್ಫರಾಜ್ ಅಂತದಕ್ಕೆ ಯಾವತ್ತೂ ಅವಕಾಶನೇ ಮಾಡಿಕೊಡಲ್ಲ. ये सरफराज जो बोलता है वो करता है, जो नहीं बोलता है वो डेफिनेटली करता है। हाँ? That is Sarfaraz.